ಗಾಂಜಾ ಮಾರಾಟಕ್ಕೆ ಯತ್ನ, ಬಿಹಾರ ಮೂಲದ ಯುವಕನ ಬಂಧನ. belur ತಾಲೂಕಿನ ಅರೆಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಗಾಂಜಾ ಮಾರಾಟಕ್ಕೆ ಯತ್ನಿಸ್ತಾ ಇದ್ದ ಬಿಹಾರ ಮೂಲದ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಅರೆಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಡೆಗರ್ಜೆ ಗ್ರಾಮದ ಬಸ್ ನಿಲ್ದಾಣದ ಸಮೀಪ ಗಾಂಜಾ ಮಾರಾಟ ಮಾಡಲು ಯತ್ನಿಸ್ತಾ ಇದ್ದ ವೇಳೆ ಅರೆಹಳ್ಳಿ ಪಿಎಸ್ಐ ಶೋಭಾ ಅವರ ನೇತೃತ್ವದ ಪೊಲೀಸ್ ತಂಡ ಆರೋಪಿಯನ್ನ ವಶಕ್ಕೆ ಪಡೆದಿದೆ. ಬಂಧಿತನನ್ನ ಶಿವಂ ಸಿಂಗ್ ಎಂದು ಗುರುತಿಸಲಾಗಿದ್ದು, ಈತ ಬಿಹಾರದ ಮೋತಿಹಾರಿ ಜಿಲ್ಲೆಯ ಮೂಲ ನಿವಾಸಿಯಾಗಿದ್ದಾನೆ. ಪ್ರಸ್ತುತ belur ಪಟ್ಟಣದಲ್ಲಿ ವಾಸವಾಗಿದ್ದನು ಎನ್ನಲಾಗಿದೆ. ಜನವರಿ ಇಪ್ಪತ್ತೆಂಟರಂದು ಸಂಜೆ ಸುಮಾರು ಐದು ಗಂಟೆಯ ಸಮಯದಲ್ಲಿ ಖಚಿತ ಮಾಹಿತಿಯ ಆಧಾರದಲ್ಲಿ ಪಿಎಸ್ಐ ಶೋಭಾ ಹಾಗೂ ಸಿಬ್ಬಂದಿಗಳಾದ ಸಂಸುದ್ದೀನ್ ಸೊನ್ನದ್, ರವಿಚಂದ್ರ, ಮಂಜುನಾಥ್ ಮತ್ತು ದರ್ಶನ್ ಅವರು ಆರೋಪಿಯನ್ನ ತಡೆದು ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆಯ ವೇಳೆ ಆರೋಪಿಯ ಬಳಿಯಿದ್ದ ಕಪ್ಪು ಬಣ್ಣದ ಕವರ್ನೊಳಗೆ ಹಳದಿ ಬಣ್ಣದ ಕವರ್ನಲ್ಲಿ ಒಣಗಿದ ಗಾಂಜಾ ಸೊಪ್ಪು ಪತ್ತೆಯಾಗಿದೆ. ಇದಲ್ಲದೆ ರು ಐನೂರು ಮುಖಬೆಲೆಯ ಮೂರು ನೋಟುಗಳು, ಒಟ್ಟು ರು ಸಾವಿರದ ಐನೂರು ನಗದು ಹಣವು ವಶಕ್ಕೆ ಪಡೆಯಲಾಗಿದೆ. ವಿಚಾರಣೆಯಲ್ಲಿ ಸಾರ್ವಜನಿಕರಿಗೆ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುವ ಉದ್ದೇಶದಿಂದಲೇ ಇದನ್ನು ತಂದಿರುವುದಾಗಿ ಆರೋಪಿಯು ಒಪ್ಪಿಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಅರೆಹಳ್ಳಿ ಪೊಲೀಸರು ಆರೋಪಿಯನ್ನ ಬಂಧಿಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ನಿಮ್ಮ ಹೆಸರು?
शिवम सिंह,
ಹಾಂ, आपका नाम?
हरिंदर सिंह,
ಹಾಂ, ಹರೀಂದರ್ ಸಿಂಗ್. ಗಾಂವ್?
गांव बेलो,
belur. ಓನ್ ಗಾಂವ್?
ओन गांव मोतिहारी जिला बिहार।
ಬಿಹಾರ್ ಸೆ ಆಯಿ ಬಂದಿದ್ದಾರೆ ಅಂತ ತಿಳಿಸ್ತಾರೆ. ಅವರನ್ನು ತಾವು ಪರಿಶೀಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ತಮಗೆ ನೋಟಿಸ್ ಕೂಡ ಠಾಣೆ ಮುಖೇನ ಜಾರಿ ಮಾಡಿದ್ದೀವಿ.
ಹಾಂ ಹಾಂ ಕೊಟ್ಟಿದ್ರು ಮೇಡಮ್, ಕೊಟ್ಟಿದ್ರು.
ಅದರಂತೆ ತಮಗೂ ಕೂಡ ನೋಟಿಸನ್ನು ಠಾಣೆ ಮುಖಾಂತರ ಜಾರಿಯಾಗಿದೆ.
ಆರೋಗ್ಯ.
ಹಾಂ, ಇವರು ಆರ್ ಐ ಯೋಗೀಶ್ ಅವರಂತ, ಇವರು ವಿ ಎ ಗ್ರಾಮಾಡಳಿತಾಧಿಕಾರಿ ರವಿ ಅವರಂತ.
ಗ್ರಾಮಾಡಳಿತಾಧಿಕಾರಿ.
ಅದೇ ರೀತಿ ಇವರು ಅದರ ವಿಚಾರನ ತಿಳ್ಕೊಂಡು ಶೋಧನೆಗೋಸ್ಕರ ಬಂದಿರ್ತಕ್ಕಂಥವ್ರು. ತಾವು ಅವ್ರನ್ನ ತುಮಾರ ನಾಮ್ ಬೋಲೋ.
ಓಕೆ.
शिवम सिंह, हम्म, हरिंदर सिंह।
शिवम सिंह है। ये क्या है? हरिंदर सिंह है। हरिंदर सिंह का सन ये क्या है?
अब ये।
शिवम सिंह।
ಮಾಡ್ತಾ ಇಲ್ಲ ಇವರು.
ಓಡ್ತಾ ಇದೆ ಮೇಡಮ್ ಅದು.
ಇಲ್ಲ.
ಹ್ಮ್.